ನಮ್ಮ ಚಿತ್ರಲೋಕದ ವೀರೇಶ್ ಹಾಗೂ ಅವರ ಮಗ ಗೌರವ್ ಅವರು ಬಹಳ ಚೆನ್ನಾಗಿ ವಿಡಿಯೋಗಳನ್ನು ತೆಗೆದು ಅದನ್ನ ನಿಮಗೆ ತಲುಪಿಸ್ತಿದ್ದಾರೆ. ಅವರಿಗೆ ನನ್ನ ಒಂದು ವಂದನೆಗಳು, ನಿಮ್ಮ ವಂದನೆಗಳು ಕೂಡ ಅವರಿಗೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇದು ಒಂದು ವಿಶೇಷ ವಿಡಿಯೋ. ಎಲ್ಲರಿಗೂ ಒಂದು ಡೌಟು. ಏನು ಡೌಟಪ್ಪ ಅಂದರೆ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಅದ್ರ ಮೊದಲು ಬಿಳಿ ಸಾಸಿವೆನ ಒಂದ್ಸತಿ ನೋಡ್ಕೊಂಬಿಡಿ ನೀವುಗಳು, ಯಾಕೆಂದ್ರೆ ಭಾಳ ಉಪಯೋಗ ಆದಂಥ ವಿಷಯ ಅದು. ಅದನ್ನ ಎಲ್ಲ ಜಾಗಕ್ಕೆ ಹಾಕೋದ್ರಿಂದ, ಅದನ್ನ ಹೋಮಕ್ಕೆ ಹಾಕೋದ್ರಿಂದ ತುಂಬಾ ಅನುಕೂಲ ಇದೆ. ಇದರ ಉಪಯೋಗವನ್ನ ಯಾರೂ ಕಂಡುಹಿಡಿಯಲೇ ಇಲ್ಲ. ಸುಮ್ಮನೆ ಅದನ್ನು ಕೆಲವರು ಯೂಟ್ಯೂಬನ್ನ ವಿಡಿಯೋ ಮಾಡಕ್ಕೆ ಶುರು ಮಾಡಿ ಬಿಟ್ಟಿದ್ದಾರೆ. ಬಟ್ ಅದ್ರ ಉಪಯೋಗ ಅನ್ನೋದನ್ನ ಚೆನ್ನಾಗಿ ಹೇಳಲಿಲ್ಲ. ನಾನು ಒಂಚೂರು ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಅದ್ರ ಮೊದಲು ಯಾವ ಸೈಟಿಗೆ ಯಾವ ಬಾಗಿಲು. ಇಲ್ಲಿ ನೋಡಿ, ಈಗ ಒಂದು ವಿಚಿತ್ರ ಇದೆ. ಏನಪ್ಪ ಈ ವಿಚಿತ್ರ ಅಂದ್ರೆ, ಸಾರ್ ನಾವು ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಡ್ಬಿಟ್ಟಿದೀವಿ ಸಾರ್. ವೆರಿ ಗುಡ್ ಅಪ್ಪ, ಸಂತೋಷ. ನೀನೀಗ ಒಂದು ಹುಡುಗಿನ ನೋಡ್ಕೊಂಬಂದೆ ಅಥವಾ ಒಂದು ಹುಡುಗನ್ನ ನೋಡ್ಕೊಂಬಂದೆ ಅಂದಾಗ ಆ ಹುಡುಗಿನ ಆ ಹುಡುಗನ್ನ ಮದುವೆ ಆಗಕ್ಕೆ ಡಿಸೈಡ್ ಮಾಡಿದ್ರಲ್ವಾ, ವೆರಿ ಗುಡ್. ಏನ್ ತಪ್ಪಿದೆ ಅದರಲ್ಲಿ? ಅವಳು ಚೆನ್ನಾಗಿದ್ದಾಳೆ ಅಥವಾ ಅವನು ಚೆನ್ನಾಗಿದ್ದಾನೆ, ಅವಳು ಓದಿದ್ದಾಳೆ, ಅವನು ಓದಿದ್ದಾನೆ, ಅವನು ಅಮೇರಿಕದಲ್ಲಿದ್ದಾನೆ, ನಾನು ಇಲ್ಲಿದ್ದೀನಿ, ನಾನು ಅವಳನ್ನು ಮದುವೆ ಆಗ್ತೀನಿ. ಹಾಗಾದ್ರೆ ವೆಸ್ಟ್ ಸೈಡ್ ಫೇಸಿಂಗ್ ಸೈಟ್ ತಗೊಂಡೆ ಅಲ್ವಾ ನೀನು? Don't worry. ನೋಡಿ, ಇದು ವೆಸ್ಟ್ ಫೇಸಿಂಗ್ ಇದೆ. ಈಗ ಇದು ವೆಸ್ಟ್ ಫೇಸಿಂಗು, ಇದು ಆಯ್ತು. ಇದನ್ನು ತಗೊಂಡಿದ್ದೀನಿ ಅಂದಮೇಲೆ ಅನುಭವಿಸ್ಬೇಕಲ್ವಾ? ಇಲ್ಲ, ಯಾರ ಪಕ್ಕದ ಮನೆಯವನು ಹೇಳ್ಕೊಟ್ಬಿಡ್ತಾನೆ, ನೀವು ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಬಿಡಿ, ನಾರ್ತ್ ಫೇಸಿಂಗ್ ಅಲ್ಲಿ ಬಾಗಿಲು ಇಟ್ಕೊಂಬಿಡಿ ಅಂತ. ಇದು ಅರ್ಧ ಜನ್ಮ ಹಾಳಾಗೋಗಿದೆ. ವೆಸ್ಟ್ ಫೇಸಿಂಗ್ ಅವರ ಲೈಫಲ್ಲಿ ಅರ್ಧಕ್ಕರ್ಧ ಜನ್ಮ ಹಾಳಾಗೋಗಿರೋದೇ ಇದೇ ಮಿಸ್ಟೇಕಿನಿಂದ. ಏನ್ ಸರ್ ಹಿಂಗೆ ಹೇಳ್ಬಿಟ್ರೆ ವೆಸ್ಟ್ ಫೇಸಿಂಗ್ ಸೈಟ್ ಇಟ್ಕೊಂಡು ನಾವು ನಾರ್ತ್ ಫೇಸಿಂಗ್ ಬಾಗಿಲು ಇಟ್ಕೊಳ್ಬೋದಾ? ಇಲ್ಲ, ಮಾಡಕ್ ಹೋಗ್ಬೇಡಿ. ಯಾವ ಹುಡುಗಿನ ಯಾವ ಹುಡುಗನ್ನ ಮದುವೆ ಮಾಡ್ಕೊಂಡಿದ್ದಾರೋ ಅವ್ರ ಜೊತೆನೆ ಸಂಸಾರ ನಡೆಸಿ. ಯಾಕೆಂದ್ರೆ ಭಗವಂತನ ಸೃಷ್ಟಿಯಲ್ಲಿ ನಿಮಗೆ ಅದು ಅವನು ಕೊಟ್ಟಿರೋದು ವೆಸ್ಟ್ ಫೇಸಿಂಗ್ ಸೈಟಲ್ಲಿ ವಿಶೇಷತೆಗಳಿದೆ. ಏನ್ ಸರ್ ವೆಸ್ಟ್ ಫೇಸಿಂಗ್ ಅಲ್ಲಿ ಅಂತ ವಿಶೇಷತೆ ಇದೆಯಾ? ಎಲ್ಲ ಬೇಡವೇ ಬೇಡವಾ? ಇಲ್ಲ, ನೀವು ತಗೊಂಡ್ಬಿಟ್ಟಿದ್ದೀರಿ, ಅನುಭವಿಸಿ. ಹೇಗೆ ಅನುಭವಿಸೋದು? Don't worry. West ಅನ್ನೋದು ಬಹಳ ಹೆಲ್ತಿ, ಆರೋಗ್ಯಕ್ಕೆ ಬಹಳ ಒಳ್ಳೇದು, ಗಂಡಸರಿಗೆ ಬಹಳ ಪವರ್ಫುಲ್ಲು. ಮಗನ್ನ ಚೇರ್ಮನ್ ಮಾಡಬೇಕು, ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು, ದೊಡ್ಡ ಡಾಕ್ಟರ್ ಮಾಡಬೇಕು, ದೊಡ್ಡ ವಿದ್ಯಾವಂತ ಮಾಡಬೇಕು, ವೆಸ್ಟ್ ಸೈಟೇ ಒಳ್ಳೇದು. ಆದರೆ ನೀವು ಯಾವುದೇ ಕಾರಣಕ್ಕೆ ವೆಸ್ಟ್ ಫೇಸಿಂಗ್ ಸೈಟಿಗೆ ನಾರ್ತ್ ಫೇಸಿಂಗ್ ಬಾಗಿಲು ಅಂತ ಇಡಕ್ ಹೋಗ್ಬೇಡಿ. ಈ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡಿ. ಯಾವ ಸೈಟನ್ನ ನೀವು ತಗೊಂಡಿದ್ದೀರಾ ಆ ಸೈಟನ್ನ ವೆಸ್ಟಿನಲ್ಲೇ ಒಂದು ಬಾಗಿಲನ್ನ ಕೊಟ್ಬಿಡಿ.
ಅದು ಮೇನ್ ಡೋರೇ ಆಗಿರ್ಬೇಕಾ ಸರ್? ಹಾಗೇನಿಲ್ಲ, main door ಆಗ್ಬೇಕು ಅಂತಿಲ್ಲ, ಬಟ್ ವೆಸ್ಟಿನಲ್ಲಿ ಒಂದು ಬಾಗಿಲು ಬೇಕೇ ಬೇಕು. ಯಾವಾಗ? ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಡಾಗ ಅದು ಈ ಮೂಲೆಗೇ ಬರಬೇಕು. ನಾನು ಮಾರ್ಕ್ ಮಾಡಿದ್ದೀನಲ್ಲ, ಈ ಸ್ಥಾನದಲ್ಲೇ ಬರಬೇಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಬೇಡ, ಒಂಬತ್ತನೇ ಸ್ಥಾನ ವೆಸ್ಟ್ ಬಾಗಿಲು ಬರಬೇಕು. ಒಂದು ಬಾಗಿಲು ಬರಲೇಬೇಕು. ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಡ್ಮೇಲೆ ಒಂದು ಬಾಗಿಲು ವೆಸ್ಟಲ್ಲಿ ಬರಲೇಬೇಕು. ಹಾಗಂತ ಸರ್ ಅದೇ ಫೈನಲ್ಲ? ಹಾಗಲ್ಲ. ನೀವು ಒಂದು ಬಾಗಿಲನ್ನ ನಾರ್ತಲ್ಲಿ ಅಥವಾ ಈಸ್ಟಲ್ಲಿ ಇಡ್ಲೇಬೇಕು, ಇದು ಕಂಪಲ್ಸರಿ. ನಾರ್ತಲ್ಲಿ ಮತ್ತೆ ಈಸ್ಟಲ್ಲಿ ಇನ್ನೊಂದು ಬಾಗಿಲನ್ನ ಇಡ್ಲೇಬೇಕು, ಇದು ಕಂಪಲ್ಸರಿ. ಇದೇ ನಿಮ್ಮ ಮೂಗು. ನಿಮ್ಮ ಮೂಗು ಅಂದ್ರೆ north-east ಕಾರ್ನರ್ ಅಂದ್ರೆ ದೇವ್ರ ಮೂಲೆ ಅಂದ್ರೆ ಅದೇನೆ. ನಾರ್ತಲ್ಲಿ ಇಡ್ಬೋದಾ ಸರ್? ಜಾಗ ಇದ್ರೆ ಅಲ್ಲಿ ಇಟ್ಕೊಳ್ಳಿ. ಈಸ್ಟಲ್ಲಿ ಇಡ್ಬೋದಾ ಸರ್? ಜಾಗ ಇದ್ರೆ ಅಲ್ಲಿ ಇಟ್ಕೊಳ್ಳಿ. ಬಟ್ north-east ಅಲ್ಲಿ ಒಂದು ಬಾಗಿಲನ್ನ ಇಡಬೇಕು. ಇಲ್ಲಿಗೆ ವೆಸ್ಟ್ ಅವ್ರದ್ದು ಮುಗೀತು ಸರ್. ಹಾಗಾದ್ರೆ ನಾವೇನಾರ ಸೌತಲ್ಲಿ ಒಂದು ಬಾಗಿಲು ಇಟ್ಕೋಬಹುದಾ? ಸೈಟ್ ದೊಡ್ಡದಾಗಿದ್ರೆ ನಾಲ್ಕು ಕಡೆ ಬಾಗಿಲು ಇಡೋದು ವೆರಿ ಗುಡ್. ನೋಡಿ, ಸೈಟ್ ವೆರಿ ಗುಡ್ ಆದ್ರೆ ಒಂದು ಬಾಗಿಲು, ಎರಡು ಬಾಗಿಲು, ಮೂರು ಬಾಗಿಲು, ನಾಲ್ಕು ಬಾಗಿಲು ಭಾರಿ ಪವರ್ಫುಲ್ ಮನೆ. ಇದನ್ನ ತುಂಬಾ ಸತಿ ಹೇಳಿದ್ದೀನಿ. ಇದನ್ನ ಬಹಳ ಚೆನ್ನಾಗಿ ಉಪಯೋಗಿಸ್ಕೊಂಡು ಇವತ್ತಿನ ದಿನ ದುಡ್ಡಂತಲ್ಲ, ಬಹಳ ದೊಡ್ಡ ದೊಡ್ಡ ವ್ಯಕ್ತಿಯಾದವರು, ಕೋಟ್ಯಾಧಿಪತಿಗಳಾದವರು ತುಂಬಾ ಜನ ಇದ್ದಾರೆ. ಆದ್ರೆ ನಾಲ್ಕು ಬಾಗಿಲನ್ನ ಇಡೋದಕ್ಕೆ ನಿಮ್ಮ ಸೈಟು ಮೂವತ್ತು ನಲ್ವತ್ತಕ್ಕಿಂತ ದೊಡ್ಡದಿರ್ಬೇಕಾಗತ್ತೆ, ಅಥವಾ ಜಮೀನಲ್ಲಿ ಕಟ್ಟಬೇಕಾಗತ್ತೆ. ಹೀಗೆ ಮಾಡೋದ್ರ ಮೂಲಕ ನೀನು ಜೀವನದಲ್ಲಿ ಬಹಳ ಉದ್ಧಾರ ಆಗಿ ಬಿಡ್ಬೋದು. ನಾಲ್ಕು ಬಾಗಿಲು ಇಟ್ಕೊಳ್ಳ, ಆದ್ರೆ ಮೂವತ್ತು ನಲ್ವತ್ತಕ್ಕಿಂತ ಜಾಸ್ತಿ ಇರಬೇಕು. ಎಲ್ಲರೂ ಇದನ್ನು ಕೇಳಬೇಡಿ. ಅಥವಾ ಗ್ರೌಂಡ್ ಫ್ಲೋರ್ ಅಲ್ಲಿ ಇಡಕ್ಕಾಗದೇ ಇದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ಒಂದ್ ಸ್ವಲ್ಪ ಇಟ್ಕೊಳ್ಳಿ. ಎಲ್ಲಾ ನಾಲ್ಕು ದಿಕ್ಕುಗಳು ಪವರ್ಫುಲ್ಲೇ. ಆದ್ರೆ north-east ಮತ್ ಪುನಃ ಒನ್ಸ್ ಅಗೇನ್ north-east corner ದೇವರ ಮೂಲೆ ಅಂತ ಕರಿತೀರಲ್ಲ, ಅದೇ ಬೇಕೇ ಬೇಕು. ಈ ಎರಡು ಬಾಗಿಲುಗಳನ್ನ ಮಾತ್ರ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಒಂದೊಂದು ಬಾಗಿಲನ್ನ ಇಡೋದನ್ನ ಮಿಸ್ ಮಾಡಬೇಡಿ. ಆದ್ರೆ ವೆಸ್ಟ್ ಫೇಸಿಂಗ್ ಅವನು ಮಾತ್ರ ವೆಸ್ಟನ್ನೇ ನಿನ್ನ ಹೆಂಡತಿಯಾಗಿ ಸ್ವೀಕರಿಸು, ವೆಸ್ಟನ್ನೇ ನಿನ್ನ ಸಂಸಾರ ಅಂತ ಸ್ವೀಕರಿಸು, ವೆಸ್ಟನ್ನೇ ನಿನ್ನ ಗಂಡಾಗಿ ಸ್ವೀಕರಿಸು. ನಿನಗೆ ಭಗವಂತ ಕೊಟ್ಟಿರುವ ವೆಸ್ಟ್ ಫೇಸಿಂಗ್ ಅನ್ನ ವೆಸ್ಟಾಗೇ ಉಪಯೋಗಿಸ್ಕೊಂಡು ಮನೆ ಕಟ್ಟು. ಅದನ್ನು ಇನ್ನೊಂದೇನೋ ತಿರುಗಿಸಿಟ್ಬಿಡ್ತೀವಿ ಸರ್. ತುಂಬಾ ಜನ ಅತೀ ಬುದ್ಧಿವಂತರಿದ್ದಾರೆ ಜಗತ್ತಲ್ಲಿ, ಅತಿ ಅತಿ ಬುದ್ಧಿವಂತರು ಎಲ್ಲಾ ಕಡೆಯಲ್ಲೂ ಇದ್ದಾರೆ. ಪ್ರತಿ ರೋಡಲ್ಲಿ ಮೂರು ಜನ ಸಿಗ್ತಾರೆ. ನೀನು ವೆಸ್ಟ್ ಫೇಸಿಂಗ್ ಸೈಡ್ ತಗೊಂಡ್ಬಿಡು, ನಾರ್ತಲ್ಲಿ ಬಾಗಿಲಿಟ್ಟು ಬಿಡು ಅಂತ ಬಿಟ್ಟ. ಇಲ್ಲಿಗೆ ಅವನ ಲೈಫನ್ನೇ ಮುಗಿಸಿ ಬಿಟ್ಟ.
ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಡವನು ಇಲ್ಲಿ ಬಾಗಿಲಿಟ್ರು ತಪ್ಪು, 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 ಲಾಸ್ಟಿಗೆ ಬರ್ಬೇಕು ಅವನು. ಆದ್ರಿಂದ ಒಂದು ಬಾಗಿಲನ್ನ ವೆಸ್ಟಲ್ಲೇ ಇಟ್ಕೊಂಡು ಇನ್ನೊಂದು ಬಾಗಿಲನ್ನ ನಾರ್ತ್ ಅಲ್ಲಿ ಇಡಬಹುದು, ಈಸ್ಟ್ ಅಲ್ಲಿ ಇಡಬಹುದು, ಸೌತ್ ಅಲ್ಲಿ ಒಂದು ಸರ್ವಿಸ್ ಏರಿಯಾ ಅಂತ ಇಟ್ಕೋಬಹುದು. ಇದು ವೆಸ್ಟ್ ಮುಗೀತೀಗ. ಈಗ ನಾವು ಬರ್ಬೇಕಾದ ಸಬ್ಜೆಕ್ಟು ವೆಸ್ಟ್ ಮುಗೀತು. ಈಗ ನಾವು ಸೌತ್ ಫೇಸಿಂಗ್ ಅವನು ಬಂದ ಇಲ್ಲಿ, ಮತ್ ಪುನಃ ಸೌತ್ ಫೇಸಿಂಗ್, ಇದು ಒಂದು ಗೋಡೆ, ಸೌತ್ ಫೇಸಿಂಗ್ ಸೈಟ್ ತಗೊಂಡ್ಬಿಡೋದು. ಆಮೇಲೆ ಅಯ್ಯೋ ಅದು ಯಾಕೋ ಗೊತ್ತಿಲ್ಲ, ಸೌತ್ ಫೇಸಿಂಗ್ ಅವ್ರ ಸೈಟೇ ಜಾಸ್ತಿ ಬರೋದು ನನಗೆ, ನಾರ್ತ್ ಫೇಸಿಂಗ್ ಅವರಿಗಿಂತ ಸೌತ್ ಫೇಸಿಂಗ್ ಅವರೇ ಜಾಸ್ತಿ ಬರೋದು, ಯಾಕೆ ಅಂತ ಗೊತ್ತಿಲ್ಲ. ಇದು ನೋಡಿ, ಇದೀಗ site south facing. Sir south facing ಮತ್ ಪುನಃ ಅದೇ ಕತೆ, ಸೌತ್ ಫೇಸಿಂಗ್ ಸೈಟ್ ತಗೊಂಡ್ಬಿಡಿ, ಈಸ್ಟಲ್ಲಿ ಬಾಗಿಲು ಇಟ್ಕೊಂಡ್ಬಿಡಿ. ಇಲ್ಲ, ಆ ತಪ್ಪು ಮಾಡಬೇಡಿ. ಒನ್ಸ್ ಅಗೇನ್ ಅವಾಗ ಹೇಳಿದ್ದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಅವನ ಜನ್ಮಸಿದ್ಧ ಹಕ್ಕು, ಅವನಿಗೆ ಆ ಮನುಷ್ಯನಿಗೆ ಯೋಗ್ಯತಾನುಸಾರ ಸೌತ್ ಬಂದಿದೆ. ಸೌತ್ ಬಂದ ಮೇಲೆ ಸೌತನ್ನೇ ಅನುಭವಿಸಿ, ಬಹಳ ಚೆನ್ನಾಗಿ ಅನುಭವಿಸ್ಬೋದು, ಏನ್ ತೊಂದರೆ ಇಲ್ಲ. ತಗೊಳ್ಳುವಾಗ ಈಗ ನಾಳೆಗೆ ಹೋಗಿ ಸೈಟ್ ತಗೋತೀನಿ ಸಾರ್ ಅಂತ ಹೇಳುವಂಗಿದ್ರೆ ನಮ್ಮನ್ನೊಂದು ಮಾತು ಕೇಳಿ ನಾವು ಸೌತ್ ಸ್ವಲ್ಪ ವೀಕು ಅಂತ ಹೇಳ್ತೀವಿ. ಹಾಗಂತ ಹೇಳಿ ತಗೊಂಡ್ಬಿಟ್ಟಿದ್ರೆ ಅಥವಾ ಆಗೋಗ್ಬಿಟ್ಟಿದ್ರೆ ಅಥವಾ ಚೀಪಾಗಿ ಸಿಕ್ಕಿದ್ರೆ ನಿಮ್ಮ ಶಕ್ತಿ ಅನುಸಾರ ಅಂದ್ರೆ ನಾರ್ತ್ ಈಸ್ಟ್ ತಗೊಳಕ್ ಆಗದೆ ಇದ್ರೆ ಆ ಎಲ್ಲಾ ರಿಯಲ್ ಎಸ್ಟೇಟ್ ಅವ್ರು ಇನ್ನೊಂದು ಅತೀ ಬುದ್ಧಿ ಕಲ್ತು ಬಿಟ್ಟಿದ್ದಾರೆ ಸ್ವಾಮಿ, ಅತೀ ಅತಿ ಅತಿ ಬುದ್ಧಿ. ಈಸ್ಟ್ ಫೇಸಿಂಗಿಗೆ ಜಾಸ್ತಿ ಹೇಳ್ತಾನೆ, ನಾರ್ತ್ ಫೇಸಿಂಗಿಗೆ ಜಾಸ್ತಿ ಹೇಳ್ತಾನೆ, ಸೌತ್ ಫೇಸಿಂಗ್ ವೆಸ್ಟ್ ಫೇಸಿಂಗಿಗೆ ಕಮ್ಮಿ ಹೇಳ್ತಾನೆ. ಯಾಕದು ಬೈಫರ್ಕೇಶನ್ನು? ಹಾಗಾದ್ರೆ ಬಿ ಡಿ ಅವ್ರು ಅದೇ ತರ ಮಾಡ್ತಾರಾ, ಬಿ ಬಿ ಎಂ ಪಿ ಅವ್ರು ಅದೇ ತರ ಮಾಡ್ತಾರಾ, ಸಿ ಎಂ ಸಿ ಅವ್ರು ಅದೇ ತರ ಮಾಡ್ತಾರಾ? ಹಾಗಾದ್ರೆ ಇವ್ರು ಯಾಕೆ ರೇಟ್ ಜಾಸ್ತಿ ಹೇಳೋದು? ಅಂದ್ರೆ ಅದರ ಅರ್ಥ ನಾರ್ತ್ ಮತ್ತೆ ಈಸ್ಟ್ ಆದ್ರೆ ಸ್ವಲ್ಪ ಮನೆ ಕಟ್ಟಕ್ಕೆ ಸುಲಭ ಅನ್ನುವಂತ ಒಂದು ಅರ್ಥ ಎಲ್ಲರ ಮೈಂಡಲ್ಲಿ ಇದೆ ಅದಕ್ಕೆ. ಆದ್ರೆ ನೀವು ಸೌತ್ ಫೇಸಿಂಗ್ ತಗೊಂಡಾಗ ಸೌತ್ ಅಲ್ಲಿ ಇಲ್ಲೇ ಒಂದು ಬಾಗಿಲನ್ನ ಇಡಬೇಕು ಸರ್. ಮತ್ತೆ ಆಗ್ನೇಯದಲ್ಲಿ ಕಿಚನ್ ಅಂತೀರಲ್ಲ, ಸೌತ್ ಫೇಸಿಂಗ್ ಅವರು ಇಲ್ಲಿ ಎಂಟ್ರಿ ಇಟ್ರೆ ಇಲ್ಲಿ ಕಿಚನ್ ಇಡಕ್ಕಾಗೋದಿಲ್ವಲ್ಲ? ಅದಕ್ಕೆ ಸೃಷ್ಟಿಕರ್ತನ ನಿಯಮದಲ್ಲಿ ವಾಸ್ತುವಿನ ಶಾಸ್ತ್ರದಲ್ಲಿ ಯಾರು ಸೌತ್ ಫೇಸಿಂಗ್ ಸೈಟ್ ಅಲ್ಲಿ ಮನೆ ಕಟ್ತಾರೋ ಅವರು ವಾಯುವ್ಯದಲ್ಲಿ ಕಿಚನ್ ಮಾಡಬಹುದು ಅನ್ನೋದು ಒಂದಿದೆ. ಇದಕ್ಕೊಂದು ಅರ್ಥನೂ ಇದೆ. ಸುಮ್ಮನೆ ಅರ್ಥ ಗೊತ್ತಿಲ್ಲದೆ ಮಾತಾಡ್ತಾರೆ, ಏನ್ ಏನು ಗೊತ್ತಿಲ್ಲ. ಅಯ್ಯೋ ಬರೇ ಕುಬೇರ ಮೂಲೆ ದೇವ್ರ ಮೂಲೆ, ಅದು ಏನು ಮಾತಾಡ್ತಾರೋ ಅದು ಏನು ಭಾಷೆನೋ ಅದನ್ನು ಏನು ಕಲ್ತಿದಾರೋ ನನ್ಗಂತೂ ಅರ್ಥ ಆಗಲ್ಲ. ಯಾರ ಹೇಳಿ ಯಾಕೆ ಸೌತ್ ಫೇಸಿಂಗ್ ಅಲ್ಲಿ ಸೈಟ್ ತಗೊಂಡಾಗ ಸೌತ್ ಅಲ್ಲಿ ಬಾಗಿಲು ಇಟ್ಟಾಗ ವಾಯುವ್ಯದಲ್ಲಿ ಕಿಚನ್ ಮಾಡ್ಬೋದು ಅಂದ್ರೆ ಒಂದೇ ಒಂದು ಸಿಂಪಲ್ ಅರ್ಥ ಇದೆ, ನೀರು ಮತ್ತೆ ಬೆಂಕಿ ಒಟ್ಟಿಗೆ ಸೇರೋದಿಲ್ಲ. ಹಾಗಾಗಿ ಇಲ್ಲಿ ಮಾಡೋ ಕಿಚನ್ನು ಈಶಾನ್ಯದಲ್ಲಿ ಮಾಡಕ್ಕಾಗೋದಿಲ್ಲ.
ಇದು ಬೆಂಕಿಯ ಸ್ಥಾನ ಆಗ್ನೇಯ. ಆದರೆ ಈ ಬೆಂಕಿ ಗಾಳಿಯ ಜೊತೆಯಲ್ಲಿ ಸೇರುತ್ತೆ. ಬೆಂಕಿ ಮತ್ತೆ ಗಾಳಿ ಫ್ರೆಂಡ್ಸು. ಈಗ ಯಾರೋ ಒಬ್ಬ ಮನೆಯಲ್ಲಿ ಹುಡುಗ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋದ ಅಂದ್ರೆ ಎಲ್ಲೋಗಿರ್ತಾನ ಅವನು? ಫಸ್ಟ್ ಹುಡ್ಕೋದು ಎಲ್ಲಿ? ನಾವು ಎರಡೇ ಜಾಗದಲ್ಲಿ ಹುಡ್ಕೋದವನು. ಯಾರು ಗರ್ಲ್ ಫ್ರೆಂಡ್ ಇದ್ರೆ ಅವ್ರ ಮನೆಗೆ ಹೋಗಿ ಹುಡುಕ್ತೀವಿ, ಇಲ್ಲ ಅಂದ್ರೆ ಫ್ರೆಂಡ್ ಮನೇಲಿ ಹೋಗಿ ಹುಡುಕ್ತೀವಿ. ಯಾವ್ದು ಭಾಷೆಗೆ ತಪ್ಪು ತಿಳ್ಕೊಬೇಡಿ, ಇದೆಲ್ಲ ಕಾಮನ್ ಮಾತಾಡುವಂಥದ್ದನ್ನೇ ನಾನು ಜನರಲ್ ಆಗಿ ಹೇಳ್ತೀನಿ ಅಷ್ಟೇ. ವಾಯು ಮೂಲೆಯಲ್ಲಿ ಅಡುಗೆ ಮನೆ ಮಾಡಬಹುದು. ಬೆಂಕಿಯ ಮೂಲೆಯಲ್ಲಿ ಅಡುಗೆ ಮನೆ ಮಾಡಕ್ಕಾಗದೇ ಇದ್ರೆ ವಾಯು ಮೂಲೆಯಲ್ಲಿ ಅಡುಗೆ ಮಾಡ್ಬೋದು. ಮನೆಯಲ್ಲೂ ಅಷ್ಟೇ ಚೆಕ್ ಮಾಡಿ ನೀವು ಬೇಕಾರೆ ಎಲೆಕ್ಟ್ರಿಕಲ್ ಮೀಟ್ರನ್ನ ಆಗ್ನೇಯದಲ್ಲಿ ಹಾಕಿ, ಹಾಕಕ್ಕಾಗಿಲ್ಲ ಅಂದ್ರೆ ವಾಯುದಲ್ಲಿ ಹಾಕಿ. ಬೇಕಾದ್ರೆ ಮನೇಲಿ ಇನ್ನೊಂದು ಚೆಕ್ ಮಾಡಿ, ಗ್ಯಾಸ್ ಸಿಲಿಂಡರ್ನೆಲ್ಲ ವಾಯುದಲ್ಲಿ ಸ್ಟಾಕ್ ಮಾಡಿ, ಯಾವತ್ತೂ ಮನೇಲಿ ಗ್ಯಾಸ್ ಇರುತ್ತೆ. ಹಾಗೆ ಈ ದಕ್ಷಿಣದಲ್ಲಿ ಒಂದು ಬಾಗಿಲಿಟ್ಕೊಂಡ ಆಯ್ತು, ವಾಯುಮೂಲೆಯಲ್ಲಿ ಅಡುಗೆ ಮನೆ ಮಾಡ್ದ ಆಯ್ತು, ನೆಕ್ಸ್ಟ್ ಬೆಸ್ಟ್ ಅದು ಏನಿಲ್ಲ, ಇದಕ್ಕೊಂದು ಹತ್ತು ಪಾಯಿಂಟ್, ಅದಕ್ಕೊಂದು ಎಂಟು ಪಾಯಿಂಟ್, ಒಂದು ಎರಡು ಮಾರ್ಕ್ಸ್ ಹೋಗುತ್ತಷ್ಟೇ. ಅದರಿಂದ ಏನು ತಲೆ ಕೆಡಿಸ್ಕೊಳಕ್ ಆಗೋದಿಲ್ಲ ಸೌತ್ ಫೇಸಿಂಗ್ ಸೈಟ್ ಅವನು. ಆದ್ರೆ ಇವನು ಕೂಡ ಈಶಾನ್ಯದಲ್ಲಿ, ಉತ್ತರ ಈಶಾನ್ಯದಲ್ಲೋ ಅಥವಾ ಪೂರ್ವ ಈಶಾನ್ಯದಲ್ಲೋ ಒಂದು ಬಾಗಿಲನ್ನ ಇಡ್ಲೇಬೇಕು. ಇದನ್ನ ತಪ್ಪಿಸುವಂಗಿಲ್ಲ. ಒನ್ಸ್ ಅಗೇನ್ ಸಾವಿರ ಸತಿ ಲಕ್ಷ ಸತಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಅನ್ನೋದು ಮೂಗು. ಇದು ನೋಡಿ ಪೂರ್ವ ಈಶಾನ್ಯ, ಇದು ನೋಡಿ ಉತ್ತರ ಈಶಾನ್ಯ. ಇದು ಎರಡು ಯಾವತ್ತು ತೆರೆದಿರ್ಬೇಕು ಮನೆಯಲ್ಲಿ. ಇದಿಲ್ಲ ಅಂದ್ರೆ ಮತ್ತೆ ಮನೆ ಕಟ್ಟದೆ ಇರೋದೇ ಒಳ್ಳೇದು. ಇದನ್ನು ಮತ್ತೆ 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 ಕೇಳ್ತಾನೇ ಇರ್ತಾರೆ, ಸಾರ್ ನಮ್ಮ ಮನೇಲಿ ಜಾಗ ಇಲ್ಲ ಸರ್. ಜಾಗ ಇಲ್ಲ ಅಂದ್ರೆ ಆ ಮನೆ ಬಿಟ್ಬಿಡಿ. ಜಾಗ ಇಲ್ಲ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು ಇಲ್ಲ ಅಂದ್ರೆ ಅದು ಅಕಾಲ ಮರಣಕ್ಕೆ ಕಾರಣನೇ. ನಾನು ಹಿಂದೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವುದು ಅಕಾಲ ಮರಣಕ್ಕೆ ಐದು ಕಾರಣಗಳು. ಒಂದು ನಿಮಿಷ ಪಟ್ ಪಟ್ ಅಂತ ಹೇಳ್ತೀನಿ. ಈಶಾನ್ಯದಲ್ಲಿ ಬಾಗಿಲು ಇಲ್ಲದೆ ಇರೋದು, ಈಶಾನ್ಯದಲ್ಲಿ ಮೆಟ್ಲು ಹಾಕೋದು, ನೈಋತ್ಯದಲ್ಲಿ ಬೆಡ್ರೂಮ್ ಇಲ್ಲದೆ ಇರೋದು, ಉತ್ ವಾಯುವ್ಯ, ಆಗ್ನೇಯ, ನೈಋತ್ಯ, ನೈಋತ್ಯ ಮೆಟ್ಲು ಇಲ್ಲದೆ ಇರೋದು. ಇದು ಒಂದು ಐದಾರು ಮಿಸ್ಟೇಕ್ ಆದರೆ ಅಕಾಲ ಮರಣಕ್ಕೆ ಕಾರಣ. ನೀವು ಬೇಕಾದ್ರೆ ಯಾವ್ದಾರ ಒಂದು ಮನೆಯಲ್ಲಿ ಯಾವ್ದಾರ ಅಕಾಲ ಮರಣ ಆಯಿತು, ಶ್ರದ್ಧಾಂಜಲಿ ಅಂತ ಬೋರ್ಡ್ ಹಾಕಿದ್ದಾರೆ ಅಂದ್ರೆ ಹೋಗಿ ನೋಡಿ, ಐದು ವಾಸ್ತು ದೋಷ ಇರುತ್ತೆ. ಐದು ವಾಸ್ತು ದೋಷ ಇಲ್ಲದೆ ಇದ್ರೆ ಅಕಾಲ ಮರಣ ಆಗೋದಿಲ್ಲ. ಇದು ಬಹಳ ಖಚಿತವಾಗಿ ಹೇಳ್ತೀನಿ ನಾನು. ಮೂವತ್ತಾರು ವರ್ಷದಿಂದ ಸುಮಾರು ಲಕ್ಷ ಜಾಗವನ್ನ ನಾನು ತುಳಿದು ಬಂದಿದ್ದೀನಿ. ಸುಮ್ಮನೆ ಇಷ್ಟೆಲ್ಲ ಮಾತಾಡಬೇಕಾದ್ರೆ ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ ಇದು. ಸುಮ್ಮನೆ ಇದೇನಿಲ್ಲ, ಪಕ್ಕದ ಮನೆಯವನು ಬಂದ, ಅವನೊಂದು ಸಜೆಷನ್ ಕೊಟ್ಟ, ಇನ್ನೇ ಅವನ ಊರಿಂದ ಬಂದಿದ್ದಾರೆ ಪಾಪ, ಒಂದಿನ ನೆಂಟರು ಇದ್ದೋಗ್ಬೇಕು, ಊಟ ಮಾಡ್ಕೊಂಡು ಸುಮ್ಮನೆ ಇವರು ಕೊಟ್ಟಿರೋ ಅತಿಥಿ ಸತ್ಕಾರ ಸ್ವೀಕರಿಸ್ಕೊಂಡು ಹೋಗೋದಿಲ್ಲ. ಇದ್ಯಾಕೆ ಹಿಂಗ್ ಮಾಡಿದ್ರಿ, ಅದ್ಯಾಕೆ ಹಂಗ್ ಮಾಡಿದ್ರಿ, ಒಂದ್ ಲಕ್ಷ ಸಾಲ ಕೇಳಿ, ಅವಾಗ ಗೊತ್ತಾಗತ್ತೆ ಅವನ ಹಣೆ ಬರ ಏನು ಅಂತ. ಈ ಬಿಟ್ಟಿ ಸಜೆಷನ್ಗಳು ನಾಲ್ಕೇ ನಾಲ್ಕು ವಾಸ್ತು ಪ್ರಾಬ್ಲಮ್ಗಳು. ಒಂದು ಬಿಟ್ಟಿ ಸಜೆಷನ್, ಇನ್ನೊಂದು ವಾಸ್ತುವಿನ ಅರಿವು ಇಲ್ಲದೆ ಇರುವಂತ ಇಂಜಿನಿಯರ್ ಪ್ಲಾನ್ ಹಾಕಿ ಕೊಡೋದು. ನಾನು ಇದಕ್ಕೊಂದು ಪ್ರಶ್ನೆ ಕೇಳಿದ್ದೀನಿ ತುಂಬಾ ಜನನ್ನ, ಸರ್ ವಾಸ್ತು ಅರಿವಿಲ್ವಲ್ಲ ಅವ್ರು ಹಾಕೊಡ್ತಾರ ಅಂದ್ರೆ ಅವ್ರಿಗೆ ಆ ಸಬ್ಜೆಕ್ಟ್ ಅಲ್ಲಿ ಇಲ್ವಂತೆ.
ಆ ಸಬ್ಜೆಕ್ಟಲ್ಲಿ, ಇಂಜಿನಿಯರಿಂಗ್ ಸಬ್ಜೆಕ್ಟಲ್ಲಿ ವಾಸ್ತು ಇಲ್ವಂತೆ. ಇಂಜಿನಿಯರಿಂಗ್ ಸಬ್ಜೆಕ್ಟಲ್ಲಿ ವಾಸ್ತು ಇಲ್ಲದೆ ಇದ್ರೆ ಪರವಾಗಿಲ್ಲಪ್ಪ. ಹೇಗೆ ಹೇಗೆ ನಂದು ಹತ್ತು ಲಕ್ಷ ಜನ ವಿಡಿಯೋ ನೋಡಿದ್ರು, ಹಾಗಾದ್ರೆ ಅವರಿಗೆಲ್ಲ ವಾಸ್ತು ಬೇಕಾಗಿರ್ಲಿಲ್ವಾ ಅಥವಾ ಯಾಕೆ ನೋಡಿದ್ರು? ಹತ್ತು ಲಕ್ಷ ಜನ ನೋಡಿದ್ದಾರೆ ಅಂದಮೇಲೆ ಮೂವತ್ತು ಲಕ್ಷ ಜನಕ್ಕೆ ರೀಚ್ ಆಗಿದೆ ಅದು. ಸಬ್ಜೆಕ್ಟ್ ಇಲ್ವಂತೆ ಅವನಿಗೆ. ಸಬ್ಜೆಕ್ಟ್ ಇಲ್ಲ ಅಂದಮೇಲೆ ನೀವು ಅವನ ಹತ್ರ ಪ್ಲಾನ್ ಮಾಡಿಸ್ಕೊಂಡು, ಈ ಅಡುಗೆ ಭಟ್ರು ಹೇಳ್ತಾರಲ್ಲ, ಹಿಂದೆ ಹೇಳಿದ್ದೀನಿ, ಈಗ ಇನ್ನೊಂದ್ಸತಿ ಹೇಳ್ತೀನಿ, ನಾವೆಲ್ಲ ದೊಡ್ಡ ಅಡುಗೆ ಭಟ್ರ ಲಿಸ್ಟ್ ಮಾಡಿ ಇಟ್ಟಿರ್ತೀವಿ, ಇಂತಿಂಥ ಐಟಮ್ ಬೇಕು ಅಂತ. ಆ ಭಟ್ಟ ಬರೋದು, ಎಲ್ಲ ಚೇಂಜ್ ಮಾಡ್ಬಿಟ್ಟು ಎಲ್ಲ ಕಟ್ ಮಾಡ್ಬಿಡೋದು, ಅವನಿಗೆ ಇಷ್ಟ ಬಂದಂಗೆ ಮಾಡ್ಬಿಡೋದು. ಈ ಗಂಡ ಹೆಂಡತಿ ಒಪ್ಕೊಂಡ್ಬಿಡ್ತಾರೆ. ಈ ಇಂಜಿನಿಯರಿಗೂ ಹಾಗೇನೆ, ಅವ್ನು ಮಾಡೋ ಪ್ಲಾನು ಅವನ ಹೆಂಡತಿ ಹೇಳೋ ಪ್ಲಾನು ಇವನು ಮಾಡ್ಕೊಡೋದು, ನಾವು ಅದನ್ನು ಒಪ್ಕೊಳ್ಳೋದು, ನಮ್ಮ ಲೈಫನ್ನು ಹಾಳು ಮಾಡ್ಕೊಳ್ಳೋದು. ಬೇಕಾ ಇದು? ನಿಮಗೆ ಬೇಕಾಗಿದ್ದ ಪ್ಲಾನನ್ನು ನೀವಿಬ್ಬರು ಕೂತ್ಕೊಂಡು ಗಂಡ ಹೆಂಡತಿ ಡಿಸೈಡ್ ಮಾಡ್ರಿ. ನಿಮ್ಮ ಎರಡು ಮಕ್ಕಳು ಚಿಕ್ಕವರಿದ್ರು ಅವರನ್ನು ಕೂರಿಸ್ಕೊಳ್ಳಿ, ಅವರಿಗೂ ಒಂದು ಮೊದಲೇ ಹೇಳ್ಬಿಡಿ, ಚಿಕ್ಕ ಚಿಕ್ಕ ಮಕ್ಕಳಾದ್ರೂ ಪರವಾಗಿಲ್ಲ. ಈಗ ನನ್ನ ಮಗ ಮೂವತ್ತಾರು ವರ್ಷ, ಮಗಳಿಗೆ ಮೂವತ್ತೆರಡು ವರ್ಷ. ನನ್ನ ಮಕ್ಕಳು ಇಬ್ಬರು ನನಗೆ ಹೇಳ್ತಾರೆ, ಡ್ಯಾಡಿ ನೀನು ಅವತ್ತೇ ಮನೆ ಕಟ್ಟುವಾಗ ನನ್ನನ್ನು ಕೇಳಿದ್ದೆ, ನಮ್ಮ ನಮಗೆಲ್ಲ ಕಂಫರ್ಟೇಬಲ್ ಆಗಿದೆ. ನಾನು ಇಬ್ಬರು ಮಕ್ಕಳು ಹುಟ್ಟಿದ್ದಾರೆ, ಬೆಂಗಳೂರಲ್ಲೇ ಹುಟ್ಟಿದ್ದು, ಬೆಂಗಳೂರಲ್ಲೇ ಓದಿದ್ದು, ಕುಂದಾಪುರದಲ್ಲಿ ಸೆಟ್ಲ್ ಮಾಡಿದ್ದೀನಿ, ಕುಂದಾಪುರದಲ್ಲೇ ಕೆಲಸ ಕೊಡಿಸಿದ್ದೀನಿ. ನನ್ನ ಹುಟ್ಟೂರ ಆಸೆ ಅದು. ಇಬ್ಬರು ಮೊಮ್ಮಕ್ಕಳು ಒಂದೇ ಕ್ಲಾಸಲ್ಲಿ ಒಂದೇ ಬೆಂಚಲ್ಲಿ ಕೂತ್ಕೊಂಡು ಓದ್ತಾರೆ, ಅದು ನನ್ನ ಆಸೆ. ಇವ್ರು ಹಂಗಲ್ಲ, ಮಕ್ಕಳನ್ನು ಫಾರಿನಿಗೆ ಕಳ್ಸೋದು, is in California, is in London, is in Germany, ಇವನು ಓಲ್ಡ್ ಏಜ್ ಹೋಮ್. ಈ ಓಲ್ಡ್ ಏಜ್ ಹೋಮಿಗೆ ಹೋಗೋರದ್ದೆಲ್ಲ ಕತೆ ನೋಡ್ಬೇಕು ನಾವು. ಮನೆ ನಿನ್ನೆ ಬನ್ನೇರ್ಘಟ್ಟ ರೋಡಲ್ಲಿ ಯಾವುದೋ ಒಂದು ಮನೆಗೆ ಹೋಗಿದ್ದೀನಿ, ಎಂಟು ಕೋಟಿ ಕೊಟ್ಟು ಮನೆ ತಗೊಂಡಿದ್ದಾನೆ. ಒಂದು ದಿನ ಅವನು ಕಾಲೇ ಇಡ್ಲಿಲ್ಲ. ಅದಕ್ಕೆ ನೀವು ಯಾವಾಗಲೂ ಅರ್ಥ ಮಾಡ್ಕೋಬೇಕು, ಯಾವ ಮನೆಯಲ್ಲಿ ನಾವು ವಾಸ ಮಾಡೋಕ್ಕಾಗಿಲ್ಲ, ಯಾವ ಮನೆಗೆ ಹೋಗೋಕ್ಕಾಗಿಲ್ಲ, ಯಾವ ಮನೆಗೆ ನನ್ನ ಮಗ ಬರಲಿಲ್ಲ ನನ್ನ ಜೊತೆಲಿ, ಯಾವ ಮನೆಗೆ ನನ್ನ ಮಗಳು ನನ್ನ ಜೊತೆಲಿ ಬರಲಿಲ್ಲ, ಅಲ್ಲಿ ಮೇಜರ್ ವಾಸ್ತು ಡಿಫೆಕ್ಟ್ ಆಗಿದೆ ಅನ್ನೋದು ಅಂಡರ್ಸ್ಟುಡ್ ಅದು. ಸೊ ಈಗ ಸಬ್ಜೆಕ್ಟಿಗೆ ಬರ್ತಾ, ಈ ದಕ್ಷಿಣದವರದ್ದು ಇದೇ ಕತೆ ನೋಡಿ. ಈ ಸೌತ್ ಫೇಸಿಂಗ್ ಅನ್ನೋದು ಇಲ್ಲಿ ಬಾಗಿಲಿಡೋದು. ಸಾರ್ ನಮ್ದು ಈಸ್ಟ್ ಫೇಸಿಂಗು ಸಾರ್. ಅಯ್ಯಯ್ಯಪ್ಪ, ಅದು ಹೆಂಗೆ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಕೆಲವರು, ನಮ್ದು ಸೌತ್ ಅಷ್ಟೇ ಸೈಟು ಸಾರ್, ಈಸ್ಟ್ ಫೇಸಿಂಗ್ ಬಾಗಿಲು ಸಾರ್. ನೋಡಿ, ಇಲ್ಲಿ ಎಲ್ಲಿಟ್ರು ತಪ್ಪೇ ಇದು. ಇದೆಲ್ಲ ಈಸ್ಟ್ ಅಲ್ಲ, ಇದೆಲ್ಲ ಆಗ್ನೇಯ ಭಾಗಕ್ಕೆ ಬರುತ್ತೆ, ಇಲ್ಲಿ ಮಾತ್ರ ಈಶಾನ್ಯ ಭಾಗಕ್ಕೆ ಬರೋದು. ಇನ್ನು ಯಾವತ್ತು ನನ್ನ ಹಿರಿಕರಿಗೆ ಅಥವಾ ಅತಿ ಬುದ್ಧಿವಂತರಿಗೆ ಈ ಸೌತ್ ಫೇಸಿಂಗ್ ಸೈಟ್ ತಗೊಂಡು ಈಸ್ಟ್ ಫೇಸಿಂಗ್ ಬಾಗಿಲು ಅನ್ನೋರಿಗೆ ಇದನ್ನು ಕಲ್ತ್ಕೊಂಬಿಡಿ, ನಿಮ್ದೆಲ್ಲ ತಪ್ಪೆ. ನೀವು ಏನಿದ್ರು ಲಾಸ್ಟಲ್ಲಿ ಇಡಬೇಕು. ಆ ಲಾಸ್ಟಲ್ಲಿ ಇಡಬೇಕಾದ್ರೆ ಒಂದು ಪ್ರಾಬ್ಲಮ್ ಇದೆ, ಇಲ್ಲಿ ನಾಲ್ಕೈದು ಅಡಿ ಪ್ಯಾಸೇಜ್ ಬೇಕು. ಒಂದೂವರೆ ಅಡಿ ಎರಡು ಅಡಿ ಪ್ಯಾಸೇಜಲ್ಲಿ ಮಾಡೋಕ್ಕಾಗೋದಿಲ್ಲ, ತರ್ಟಿ ಫಾರ್ಟಿ ಸೈಟಲ್ಲೂ ಮಾಡೋಕ್ಕಾಗೋದಿಲ್ಲ, ಅದಕ್ಕಿಂತ ಬಿಗ್ಗರ್ ಸೈಟಲ್ಲಿ ಮಾಡೋಕ್ಕಾಗತ್ತೆ. ಈಗ ಪುನಃ ಈಗ ನಾನು ಬರುವಂಥದ್ದು ಮತ್ತು ಪುನಃ ನಾರ್ತ್ ಅವರಿಗೆ ಏನು ತೊಂದರೆ ಇಲ್ಲ, ನಾರ್ತ್ ಅವರಿಗೆ ಈಸ್ಟ್ ಅವರಿಗೆ ಈ ರಗಳೆಗಳೆಲ್ಲ ಬರೋದಿಲ್ಲ. ಯಾಕೆ ರಗಳೆಗಳು ಬರೋದಿಲ್ಲ ಅಂದ್ರೆ ಅವ್ರು ಈಸ್ಟ್ ನಾರ್ತ್ ಬಾಗಿಲೇ ಇಟ್ಕೊಂಡ್ಬಿಡ್ತಾರೆ, main door ಅದನ್ನೇ ಮಾಡ್ಕೊಂಡ್ಬಿಡ್ತಾರೆ, ಹಾಗಾಗಿ ಈ ರಗಳೆ ಬರೋದಿಲ್ಲ. ಸೊ ಈಸ್ಟ್ ನಾರ್ತ್ ಫೇಸಿಂಗ್ ಅವನು ಹಿಂಗೆ ಮಾಡ್ತಾನೆ.
ನಾರ್ತ್ ಫೇಸಿಂಗ್ ಅವನು ಇಲ್ಲಿ ಬಾಗಿಲು ಇಟ್ಕೋತಾನೆ, ಇದು ನಾರ್ತು, ಅವನಿಗೇನು ರಗಳೆ ಬರೋದಿಲ್ಲ, ಅವನಿಗೆ ಇಷ್ಟೊಂದು ಕಾಂಪ್ಲಿಕೇಶನ್ ಬರೋದಿಲ್ಲ. ಈ ನಮ್ಮ ಸೌತು ಮತ್ತೆ ವೆಸ್ಟ್ ಅವರದ್ದೇ ರಗಳೆಗಳು ಜಾಸ್ತಿ. ಅದಕ್ಕೋಸ್ಕರನೇ ಸೈಟ್ಗಳಲ್ಲಿ ಸ್ವಲ್ಪ ವೀಕು ಅಂತ ಹೇಳೋದು ಸೌತು ಮತ್ತೆ ವೆಸ್ಟ್. ಯಾಕೆ ಅಂದ್ರೆ ಈ ಬಾಗಿಲುಗಳು ಇಡೋದು ಪ್ರಾಬ್ಲಮ್ ಅಂತ. ಮತ್ತೆ ಕೆಲವರು ಇದ್ದಾರೆ ನಾರ್ತ್ ಫೇಸಿಂಗ್ ಅವ್ನು ನೋಡಿ, ಇದಿಷ್ಟನ್ನ ಕಾರ್ ಪಾರ್ಕಿಂಗ್ ಮಾಡ್ಕೋತಾನೆ, ಕಾರ್ ಇದಿಷ್ಟನ್ನ ಕಾರ್ ಪಾರ್ಕಿಂಗ್ ಮಾಡ್ಕೋತಾರೆ, ಇದನ್ನ ಮನೆ ಕಟ್ಕೋತಾರೆ, ನೋ ಇಶ್ಯೂ. ಅದೇ ತರ ಈಸ್ಟವನು ಅಷ್ಟೇನೆ, ಇದಿಷ್ಟನ್ನೇ ಕಾರ್ ಪಾರ್ಕಿಂಗ್ ಮಾಡ್ಕೋತಾನೆ, ಮನೆ ಕಟ್ತಾನೆ, ನೋ ಇಶ್ಯೂ. ಆದ್ರೆ ಇದನ್ನ ಮತ್ ಪುನಃ ಬ್ಯಾಕ್ ಹೋಗ್ತಾ ಇದ್ದೀನಿ, ವೆಸ್ಟ್ ಅವ್ರಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಇದೆ. ಅವರು ಈ ಅರ್ಧವನ್ನ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲಿ ಮನೆ ಕಟ್ಟಬಾರ್ದು. ಈ ಅರ್ಧ ಇದು ಕಾರ್ ಮಾಡ್ಕೊಂಡ್ಬಿಟ್ರೆ ಅವರು ಗಂಡಸರ ಅಕಾಲ ಮರಣಕ್ಕೆ ಕಾರಣ ಆಗತ್ತೆ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಬಾರ್ದು ವೆಸ್ಟ್ ಅವರು, ತುಂಬಾ ತಪ್ಪಾಗತ್ತೆ. ಅದೇ ತರ ಸೌತ್ ಅವರು ಕೂಡ ಇಲ್ಲಿ ಇದು ಮತ್ತೆ ಇದು ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಮನೆ ಕಟ್ಟಬಾರ್ದು, ಇದು ಹೆಂಗಸರ ಅಕಾಲ ಮರಣಕ್ಕೆ ಕಾರಣ ಆಗುವಂತ ಸಾಧ್ಯತೆಗಳು ಉಂಟು. ಯಾಕೆಂದ್ರೆ ಇಲ್ಲಿ ದಕ್ಷಿಣ ಮತ್ತೆ ಪಶ್ಚಿಮ ಖಾಲಿ ಬಿಟ್ಟು ಉತ್ತರ ಮತ್ತೆ ಪೂರ್ವದಲ್ಲಿ ಮನೆ ಕಟ್ಟಬಾರ್ದು, ತುಂಬಾ ತೊಂದರೆ ಅದು. ಹಾಗಾಗಿ ದಕ್ಷಿಣ ಮತ್ತೆ ಪಶ್ಚಿಮದವರಾದ್ರೆ ಕಾರ್ ಪಾರ್ಕಿಂಗ್ ಮಾಡುವಾಗ ಬಹಳ ಬಹಳ ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ. ಆಮೇಲೆ ಇನ್ನೊಂದು ಮೇಜರ್ ವಿಚಾರ ಇದೆ ನೋಡಿ, ಬೆಂಗಳೂರಿನ ಕೋಣನಕುಂಟೆ. ಇದಕ್ಕೆ ಮೊದಲು ಒಂದು ಸಣ್ಣ ವಿಚಾರ ಹೇಳ್ತೀನಿ, ಇದು ಬಹಳ ಮುಖ್ಯ. ಗಂಗಾಧರ್ ಅನ್ನೋ ನಾನು ಕುಂದಾಪುರದವನು ಹೌದಾದ್ರೂ ಕೂಡ ನಾನು ಬೆಂಗಳೂರಿನ ಪ್ರತಿ ಒಂದು ಬೀದಿ ಗಲ್ಲಿಗಳು ನನಗೆ ಬಾಯಲ್ಲಿ ಕರಗತ ಆಗಿಬಿಟ್ಟಿದೆ. ನೀವೇನೋ ಸರ್ ನೀವು ಕುಂದಾಪುರದವರಂತೆ ಸರ್, ನಿಮ್ಗೆ ಬೆಂಗಳೂರು ದಾಸರಹಳ್ಳಿ ಗೊತ್ತಾ ಸರ್? ಅಯ್ಯೋ ದಾಸರಹಳ್ಳಿ ಅಲ್ಲ, ಪ್ರತಿ ಒಂದು ಬೀದಿ ಗಲ್ಲಿನೂ ನನಗೆ ಗೊತ್ತು. ಕೆಂಗೇರಿ ಅಂತ ಹೇಳಿದ ತಕ್ಷಣ ಕೆಂಗೇರಿ ಅಂತ ಅಷ್ಟೇ ಕೇಳೋದು ಬೇಡ, ಮಾಗಡಿ ರೋಡ್ ಅಂದಿದ ತಕ್ಷಣ ಮಾಚೋಹಳ್ಳಿ ಅಂದಿದ ತಕ್ಷಣ ನನಗೇನು ಅರ್ಥ ಆಗಿಲ್ಲ ಅಂತಲ್ಲ, ಅಥವಾ ಹನುಮಂತ ನಗರ ಅಂದಿದ ತಕ್ಷಣ ಶ್ರೀನಗರ, ಶ್ರೀನಿವಾಸ ನಗರ, ಬಸವನಗುಡಿ, ಗಾಂಧಿ ಬಜಾರು ನನಗೇನು ಮಸಾಲೆ ದೋಸೆ, ಎಂ ಟಿ ಆರ್ ಗೊತ್ತಿಲ್ಲ ಅಂತ ಏನಿಲ್ಲ. ಎಲ್ಲ ಜನ ಅನ್ಕೊಂಡಿರೋ ನೀವು ಕುಂದಾಪುರದವರು ಸರ್ ಅಂತ. ನನಗೆ ಕುಂದಾಪುರ ಊರಾದ್ರೂ ಕೂಡ ನಂದು ಬೆಂಗಳೂರೇ ನಾನು ಇರೋದು. ಬೆಂಗಳೂರಲ್ಲ, ನೀವು ಯಾವ ಊರು ಬೇಕಾದ್ರೆ ಕೇಳಿ, ನಾನು ನನ್ನ ಬಾಯಲ್ಲಿ ತುಂಬಾ ಜನಕ್ಕೆ ನಾನು ಬಾಯಲ್ಲೇ ಹೇಳ್ತೀನಿ. ಈಗ ಯಾರೋ ಗದಗ ಅಂದಿದ ತಕ್ಷಣ ಗದಗ, ಶಿರಹಟ್ಟಿನ, ಹುಬ್ಳಿನ, ನವಲ್ಗುಂದ, ನರಗುಂದ, ಏನ್ ಸರ್ ಇಷ್ಟೆಲ್ಲ ಹೇಳ್ತೀರಾ, ಇದೆಲ್ಲ ನೀವೆಲ್ಲ ಬಂದಿದ್ದೀರಾ ಸರ್ ಇಲ್ಲಿ ಅಂತ ಪ್ರತಿ ಒಂದು ಗಲ್ಲಿ ಗಲ್ಲಿ ಗಲ್ಲಿಗಳನ್ನ ಸುತ್ತಿದ್ದೀನಿ. ನಾನೀಗ ಹೇಳಕ್ ಹೊರಟಿದ್ದು ಒಂದು ವಿಚಾರ ಇದೆ, ಇದು ಚೆನ್ನಾಗಿದೆ. ಕೋಣನಕುಂಟೆಯಲ್ಲಿ ಒಬ್ಬ ತಾಯಿ ಪಾಪ ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಮಗಳಿಗೊಂದು ಸೈಟ್ ಕೊಟ್ಲು. ಓ ಮಗಳ ಗಂಡ ಫುಲ್ ಖುಷಿ, ಓ ಅತ್ತೆ ಸೈಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅವನೇನ್ ಮಾಡ್ದ, ಒಂದು ಮನೆ ಕಟ್ಬೇಕು ಅತ್ತೆ ಅಂತ ಹೇಳಿ ಗಂಡು ಮಗುನ ಹಿಡ್ಕೊಂಡು ಹೋದ ಅತ್ತೆ ಹತ್ರ. ಅತ್ತೆ ಅತ್ತೆ ನಿಮ್ಮ ಮಗಳಿಗೆ ಒಂದು ಗಂಡು ಮಗು ಆಗಿದೆ, ಸೊ ನಂಗೀಗ ಒಂದು ಮನೆ ಕಟ್ಟಕ್ಕೆ ದುಡ್ಡು ಕೊಡಿ ಅಂದ್ಲು. ಅತ್ತೆ ಇನ್ನೊಂದು ಮೂವತ್ತು ಲಕ್ಷ ಕೊಟ್ಲು. ಅವನೇನು ಮಾಡ್ದ, ಫುಲ್ಲು ವಾಸ್ತು ಉಲ್ಟಾ ಮಾಡಿ ಮನೆ ಕಟ್ಟದ. ಆಮೇಲೆ ಮಗಳು ಸತ್ತೋದ್ಲು. ಮಗುನ ಕರ್ಕೊಂಬಂದು ಅಜ್ಜಿ ಮನೇಲಿ ವಾಪಸ್ ಬಿಟ್ಟ. ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದ್ರೆ, ಕೆಲವರಿಗೆ ಒಂದು ಅಭ್ಯಾಸ ಇದೆ, ಈ ಗಿಫ್ಟ್ ಕೊಡೋದ್ರ ಮೂಲಕ ತಗೊಂಡ್ಬಿಟ್ಟು ಬಾಚ್ಕೊಂಡ್ಬಿಡ್ಬೇಡಿ ಹಿಂಗೆ, ಅಯ್ಯೋ ಗಿಫ್ಟ್ ಸಿಕ್ಬಿಡ್ತಾ, ಫ್ರೀ ಗಿಫ್ಟು, ಹಾ ತಗೊಳ್ಳಿ, ಫ್ರೀ ಗಿಫ್ಟ್ ತಗೊಳ್ಳಿ, ಎಲ್ಲ ಹಂಗೆ ತಗೋಬೇಡಿ.
ಕೆಲವು ಜಾಗಗಳು ನಮ್ಮ ತಾಯಿ ತಂದೆ ಕೊಟ್ಟರು ಕೂಡ ಅದು ನನ್ನನ್ನ ಕೆಟ್ಟದ್ದು ಮಾಡುತ್ತೆ. ತಾಯಿ ತಂದೆ ಕೊಟ್ಟರು ಅಂದಿದ ತಕ್ಷಣ ಬಾಚ್ಕೊಂಡ್ಬಿಡ್ಬೇಡಿ. ಸೌತ್ ವೆಸ್ಟ್ ಕಾರ್ನರ್ ಸೈಟು ಅತ್ತೆ ಕೊಟ್ಬಿಟ್ಲು ಗಿಫ್ಟು, ಗಿಫ್ಟ್ ಅಂತ ತಗೊಂಡ್ಬಿಟ್ಟ ಇವನು, ಮುಗ್ದ. ಅಲ್ಲಿಗೆ ಅವನ ಲೈಫು ಮುಗೀತು, ಮಗಳು ಲೈಫು ಮುಗೀತು, ಇನ್ನೊಂದು ಹುಟ್ಟ ಮಗು ಲೈಫು ಮುಗೀತು. ಈ ಥರ ಗಿಫ್ಟ್ ಅಂದ್ಬಿಟ್ಟು ವಾಸ್ತು ದೋಷ ಸೇರುವಂಥ ಸೈಟ್ಗಳನ್ನು ತಗೊಂಡು ಅದರೊಳಗೆ ಒಂದು ಮನೆ ಕಟ್ಟೋಕ್ಕೂ ಹೋಗಬೇಡಿ. ಇದು ತುಂಬಾ ಜನ ಈ ತಪ್ಪು ನಡೀತಾ ಇದೆ. ಗಿಫ್ಟ್ ಇರಲಿ, ಅದು ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗೆ ಮನೆ ಕಟ್ಟಕ್ಕೆ ಟ್ರೈ ಮಾಡಿ. ಗಿಫ್ಟು ಅಂದ್ಬಿಟ್ಟು free gift of nature, nature ಅದು ಗಿಫ್ಟು. ಯಾವುದು? ನೀರು, ಗಾಳಿ, ಬೆಂಕಿ, ಭೂಮಿ ಫ್ರೀ ಗಿಫ್ಟು. ಹಾಗಂತ ಫ್ರೀ ಇದೆ, ನೀರು ಫ್ರೀ ಅಲ್ವಾ ಸ್ವಾಮಿ? ಬೆಂಕಿ ಫ್ರೀ ಅಲ್ವಾ? ಗಾಳಿ ಫ್ರೀ ಅಲ್ವಾ? ಭೂಮಿ ಫ್ರೀ, ಸೂರ್ಯ ಫ್ರೀ. ಆದರೆ ಅದು free gift of nature. Just because free gift of nature ಇದೆ ಅಂದ್ಬಿಟ್ಟು ನಾವು ಅದನ್ನು ಉಪಯೋಗಿಸುವಾಗ ವಾಸ್ತು ದೋಷ ಆಗಿ ಬಿಟ್ಟರೆ ನಿಮ್ಮ ಕುಟುಂಬದ ಮೇಲೆ ಬಹಳ ದೊಡ್ಡ ಪರಿಣಾಮ ಆಗಿ ಇದು ಒಂದು ಅನಾಹುತಕ್ಕೆ ಸಿಕ್ಕಾಕೋತೀರಾ. ದಯವಿಟ್ಟು ಇದನ್ನ ಬೇಕಾದಾಗ ನನ್ನನ್ನು ಫೋನ್ ಮಾಡಿ ಕನ್ಸಲ್ಟ್ ಮಾಡಿ. ಈ ವಿಡಿಯೋವನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮ್ಮನ್ನ ಎಲ್ಲಾ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇರುವಂತ ಕರ್ನಾಟಕದ ಜನತೆಗೆ, ಚಿತ್ರಲೋಕದವರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
Chitraloka, Chitraloka.